ಇಂಥ ಘಟನೆಯನ್ನು ಬಿಟ್ಟರೆ ಮುಂದಿನ ದಿನ ಇನ್ನೊಬ್ಬರನ್ನು ಇವರು ಇದೇ ರೀತಿ ಮಾಡಿ ಕೊಲೆ ಮಾಡ್ತಾರೆ. ಆ ರೀತಿಯ ಘೋಷಣೆಗಳನ್ನ ಕೂಗ್ಲಿಕ್ಕೆ ಸಾಧ್ಯ? ಒಬ್ಬ ಯುವಕ ಬಂದು, ನಾವೆಲ್ಲ ಸಂಘಟನೆಯಲ್ಲಿರುವಾಗ ಗಲಾಟೆ ಮಾಡೋದು ಯಾರೋ ನಮ್ಮನ್ನು ಕೊಂಡೋಗಿ ಕೊಡುವಂತಹ ಪ್ರಸಂಗಗಳು ತುಂಬಾ ಇತ್ತು. ಅವರನ್ನ ಬಚಾವ್ ಮಾಡೋ ಪ್ರಯತ್ನ ಅಲ್ಲಿಯ ನಾಯಕರು, bjp ನಾಯಕರು ಮಾಡ್ತಾ ಇದ್ದಾರೆ. ನಮ್ಮ ಕುಡುಪುವಿನಲ್ಲಿ ಭಟ್ರ ಕಲ್ಲೊಟ್ಟಿ ಎಂಬ ಸ್ಥಾನದ ಹಿಂದೆ ಒಂದು ಯುವಕನ ಕೊಲೆ ಆಗಿದೆ. ಅಲ್ಲಿ ಕ್ರಿಕೆಟ್ ಮ್ಯಾಚ್ ಆಡ್ತಿದ್ದ ಸಂದರ್ಭದಲ್ಲಿ ಕ್ಷುಲ್ಲಕ ವಿಚಾರಕ್ಕೆ ಆ ಯುವಕನನ್ನ ಪಾಕಿಸ್ತಾನಕ್ಕೆ ಘೋಷಣೆ ಕೂಗಿದ ಅಂತೇಳಿ ಹೇಳಿದಂತೇಳಿ ಯಾರೋ ಒಬ್ಬ ಹೇಳಿದ, ಅದಕ್ಕೆ ಬಂದೆಲ್ಲ ಸೇರಿ ಹೊಡೆದ್ರು. ಸುಮಾರು ನಲವತ್ತು ಜನರ ತಂಡ ಏನು ಬಹಳ ಜೋರಾಗಿತ್ತಂತೆ ತಂಡ, ಹೊಡೆದ್ರು. ಯಾಕಂದ್ರೆ ಅಲ್ಲಿ ಪ್ರತ್ಯಕ್ಷ ಸಾಕ್ಷಿ ಒಬ್ಬರ ಹತ್ರ ಹೇಳಿದ್ದನ್ನ ನಾನು ಹೇಳಲೇಬೇಕು. ಸ್ವಯಂ ಘೋಷಿತ ನಾಯಕ ಒಬ್ಬ ಇದ್ದಾನೆ ಅಲ್ಲಿ, ಅವನು ಕೂಡ ಅದ್ರಲ್ಲಿ ಇದ್ದ ಅಂತೇಳಿ ಸುದ್ದಿ. ಇವತ್ತು ಅವನನ್ನ ಬಚಾವ್ ಮಾಡುವಂತ ಪ್ರಯತ್ನ ಎಲ್ಲಾ ಕಡೆಯಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ bjp ನಾಯಕರ ಕಡೆಯಿಂದ. ಉತ್ತರ ಪ್ರದೇಶದ ಯುವಕ ಇವತ್ತು ಕೊಲೆ ಆಗಿದ್ದಾನೆ. ಆದ್ರೆ ನೈಜ ಆರೋಪಿಗಳು ಯಾರಂತೇಳಿ ಅವರನ್ನು ಬಂಧನ ಮಾಡುವಿ. ಈಗಾಗಲೇ ಕೆಲವರೆಲ್ಲ ತಪ್ಪಿಸ್ಕೊಂಡು ಬಿಟ್ಟಿದ್ದಾರೆ. ಹೊಡೆದವರು ಕೊಂಡೋಗಿ ಈ ರೀತಿ ಹೊಡಿದಾರೆ. ಕೆಲವರು ಮ್ಯಾಚ್ ಇಂದ ಅರ್ಧದಲ್ಲೇ ಬಂದ್ರು ಬೇಸರಾಗಿ, ಯಾಕಂದ್ರೆ ಆ ತರ ಹೊಡಿತಾ ಇದ್ರಂತೆ ಆ ಯುವಕನಿಗೆ. ಒಂದು ಜಾಗದಲ್ಲಿ ಆ ರೀತಿಯ ಘೋಷಣೆಗಳನ್ನ ಕೂಗ್ಲಿಕ್ಕೆ ಸಾಧ್ಯ? ಒಬ್ಬ ಯುವಕ ಬಂದು ಇದೆಲ್ಲ ಒಂದು ಕಟ್ಟುಕತೆಯನ್ನು ಸೃಷ್ಟಿಸಿ ಆಮೇಲೆ ಕರ್ಕೊಂಡೋಗಿ ಹೊಡೆಯುವಾಗ ಏನೇನು ಹೇಳಿ ಏನೇನು ಕೇಳಿ ಏನೇನು ಮಾಡ್ಕೊಂಡು ಹೊಡೆದಿದ್ದಾರೆ ಅಂತೇಳಿ ಸ್ಥಳೀಯರು ಹೇಳ್ತಾರೆ. ಇವತ್ತು ಆ ನೈಜ ಆರೋಪಿ ಆರೋಪಿಗಳು ಯಾರಿದ್ದಾರೆ ಅವರನ್ನ ಬಚಾವ್ ಮಾಡೋ ಪ್ರಯತ್ನ ಅಲ್ಲಿಯ ನಾಯಕರು, bjp ನಾಯಕರು ಮಾಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ ನಮ್ಗೆಲ್ಲ, ಎಲ್ಲರಿಗೂ ಗೊತ್ತಿದೆ ಲೋಕಲ್ ಅಲ್ಲಿ ಯಾರ್ಯಾರು ಹೊಡೆದ್ರು ಏನೇನಂತೇಳಿ. ಇವತ್ತು ಇನ್ನೊಂದು ಯಾರನ್ನ ಬಂಧನ ಮಾಡಿ ಕರ್ಕೊಂಡು ಹೋದ್ರೆ ಖಂಡಿತವಾಗಿ ಆ ಸುದ್ದಿ ಜೋರಾಗಿ ಹರಡ್ತದೆ. ಈಗಾಗಲೇ ಎಲ್ಲರೂ ಒಬ್ಬರೊಬ್ಬರೊಬ್ಬರೊಬ್ಬರು ಹೇಳ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಆ ನೈಜ ಆರೋಪಿಗಳು ಯಾರಿದ್ದಾರೆ ಅವರನ್ನು ಬಂಧಿಸಿ. ಇಂಥ ಘಟನೆಯನ್ನು ಬಿಟ್ಟರೆ ಮುಂದಿನ ದಿನ ಇನ್ನೊಬ್ಬರನ್ನು ಇವರು ಇದೇ ರೀತಿ ಮಾಡಿ ಕೊಲೆ ಮಾಡ್ತಾರೆ. ಬಿಹಾರದಲ್ಲಿ, ಉತ್ತರ ಪ್ರದೇಶದಲ್ಲಿ ಆಗುವಂತಹ ಘಟನೆ ಇವತ್ತು ನಮ್ಮ mangalore ಲ್ಲಿ ಆಗ್ತಾ ಇದೆ ತುಂಬಾ ಸಮಯದ ನಂತರ. ಕಾರಣ, ಪೊಲೀಸ್ ವ್ಯವಸ್ಥೆ ಬಹಳ ಜೋರಾಗಿ ಅವರನ್ನ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಲ್ಲಿಯ ಲೋಕಲ್ ಒಬ್ಬ ಸ್ವಯಂ ಘೋಷಿತ ನಾಯಕ ಇದ್ದಾನೆ, ಸ್ವಯಂ ಘೋಷಿತ ನಾಯಕ, ಅವರೆಲ್ಲ ಅವರೆಲ್ಲ ಅವರಿಗೆ ಎಂತ ಮುಂದಾಳುತ್ವ ಕೊಡುವವ, ಅವನು ಕೂಡ ಅಲ್ಲಿದ್ದ ಅಂತೇಳಿ ಹೇಳ್ತಾರೆ. ಈಗ ಕೊನೆಗೆ ಯಾರನ್ನು ಬಚಾವ್ ಮಾಡ್ತಾರೆ, ಯಾರನ್ನು ಕೊಡ್ತಾರೆ ಏನಂತ ಗೊತ್ತಿಲ್ಲ. ಇದಕ್ಕಿಂತ ಮೊದಲೆಲ್ಲ ನಾವು ನೋಡಿದ್ದೇವೆ. ನಾವೆಲ್ಲ ಸಂಘಟನೆಯಲ್ಲಿರುವಾಗ ಗಲಾಟೆ ಮಾಡೋದು ಯಾರೋ ನಮ್ಮನ್ನು ಕೊಂಡೋಗಿ ಕೊಡುವಂತಹ ಪ್ರಸಂಗಗಳು ತುಂಬಾ ಇತ್ತು. ಈ bjp ಯಲ್ಲಿರುವಾಗ ಅನೇಕ ಕೇಸುಗಳನ್ನು ಹಾಕಿಸ್ಕೊಂಡಿದ್ದೇವೆ. ನಮ್ಮ ಬಜಿಲಕೇರಿಯಲ್ಲಿ ಒಮ್ಮೆ ಹಿಂದೂ ಮುಸ್ಲಿಂ ಗಲಾಟೆ ಆಗುವಾಗ ಒಡೆದು ಹೋದದ್ದು ಯಾರು, ಮರುದಿವಸ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಚಂದ್ರಕಾಂತ್ ನಾಯಕ್ ಸ್ಟೇಷನ್ಗೆ ಹೋಗಿ ಹೇಳ್ತಾರೆ, ಸುಮಾರು ಒಂದು ಇಪ್ಪತ್ತು ಜನರ ಲಿಸ್ಟ್ ಕೊಡ್ತಾರೆ. ನಮ್ಗೆ ಯಾವುದೇ ಸಂಬಂಧವೇ ಇರ್ಲಿಲ್ಲ ಅಂತ ಹೇಳಿದ್ರು ಕೂಡ, ಏ ಸುಮ್ನೆ ಕೂತ್ಕೊಳ್ಳಿ, ಇಲ್ಲಿ ಬಂದ್ಮೇಲೆ ನಿಮ್ಮಂತೆ ಒಳಗೆ ಹಾಕೋದೆ, ಆ ರೀತಿ ದರ್ಪದಿಂದ ಮಾತಾಡಿ ಕೇಸುಗಳನ್ನೆಲ್ಲ ಹಾಕಿ ಒಳಗೆ. ನನ್ನ ಆ ಸಂದರ್ಭದಲ್ಲಿ ನನ್ನ ತಮ್ಮ, ಆಕ್ಚುಲಿ ನನ್ನ ತಮ್ಮ ರೈಲ್ವೆ ಒಂದು ಫೋರ್ಸ್ ಇದು ಇಂಟರ್ವ್ಯೂಗೆ ಹೋಗಿದ್ದ ಚೆನ್ನೈಗೆ. ಅವನು ಈ ಘಟನೆಯಾಗ ಮೂರ್ನಾಲ್ಕು ದಿವಸ ಇರಲೇ ಇರಲಿಲ್ಲ. ಆದ್ರೆ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಅಂದಿನ ಚಂದ್ರಕಾಂತ್ ನಾಯಕ್ ನನ್ನ ತಮ್ಮ Bangalore ಇಂದ ಚೆನ್ನೈಯಿಂದ ಬಂದ ಮೇಲೆ ಒಂದು ಐದು ಜನರೊತ್ತಿಗೆ ಕರ್ಕೊಂಡು ಹೋಗ್ತಾನೆ, ನಾಲ್ಕು ಜನರನ್ನು ಹೊರಗೆ ಕೂತ್ಕೊಳ್ಳಿಸ್ತಾನೆ, ಒಬ್ಬನ ಮೇಲೆ ಕೇಸ್ ಹಾಕ್ತಾನೆ. ಅವತ್ತು ಒಂದು ಒಳ್ಳೆಯ ಸೆಂಟ್ರಲ್ ಜಾಬ್ ಕೆಲಸ ಸಿಕ್ಕುವಂತ ಒಂದು ಸಂದರ್ಭದಲ್ಲಿ ಸಿಕ್ತಿತ್ತು. ಯಾಕಂತ ಹೇಳಿದ್ರೆ ಅಲ್ಲಿ ನಂಬರ್ ಒನ್ ಆಗಿ ಇಂಟರ್ವ್ಯೂ ಅಲ್ಲಿ ಪಾಸ್ ಆದವ ನನ್ನ ತಮ್ಮ. ಇವರ ಈ ರಾಜಕೀಯದ ಕುತಂತ್ರದಿಂದ, ಯಾಕಂತ ಹೇಳಿದ್ರೆ ನಮ್ಮಂತ ಯುವಕರು ಇವರ ಜೊತೆ ಸಾಯುವ ತನಕ ಇರಬೇಕು, ನಮ್ಮನ್ನು ಯೂಸ್ ಮಾಡ್ಕೊಂಡು ಇವರ ರಾಜಕೀಯ ಮಾಡಬೇಕು. ನನ್ನ ತಮ್ಮನ ಮೇಲೆ ಕೇಸ್ ಹಾಕಿ ಸುಮಾರು ನಾಲ್ಕು ವರ್ಷ ಕೇಸಲ್ಲಿ ಅಲ್ದು ಕೊನೆಗೆ ಕೇಸ್ ಬಿಟ್ಟು ಹೋಯ್ತು. ಇವತ್ತು ಅಂಥದೇ ಪ್ರಯತ್ನ ಪಾಪದ ಹುಡುಗರ ಮೇಲೆ ಕುಡುಪಲ್ಲಿ ಆಗುವಂತ ಪ್ರಯತ್ನಗಳಿದೆ. ನೈಜ ಆರೋಪಿಗಳು ಯಾರಿದ್ದಾರೆ, ಅದೇ ರೀತಿ ಸ್ವಯಂ ಘೋಷಿತ ನಾಯಕರೇನಿದ್ದಾರೆ, ಅವರನ್ನ ಬಚಾವ್ ಮಾಡುವಂತ ಪ್ರಯತ್ನವನ್ನ ಮಾಡಬೇಡಿ. ಪೊಲೀಸ್ ವ್ಯವಸ್ಥೆ ಬಹಳ ಜೋರಾಗಿ ಇದೆ ನಮ್ಮಲ್ಲಿ. ಜನರು ಪೊಲೀಸ್ ಮೇಲೆ ನಂಬಿಕೆಯನ್ನ ಕಳ್ಕೋಬಾರ್ದು. ಕೆಲವರು ಅಲ್ಲಿ ಆ ಹೊಡೆತವನ್ನು ನೋಡಿ, ಆ ಹುಡುಗನಿಗೆ ಹೊಡೆಯುವುದನ್ನು ನೋಡಿ ಪಾಪ ಮ್ಯಾಚ್ ಅನ್ನು ಬಿಟ್ಟು ಹೋದವರಿದ್ದಾರೆ. ಪಾಪ ಯಾಕೆ ಈ ರೀತಿ ಹೊಡಿತಾರೆ ಅಂತೇಳಿ ಅಲ್ಲಿ ಇದ್ದವರು ಪ್ರತ್ಯಕ್ಷ ಸಾಕ್ಷಿಗಳು ಹೇಳಿದ್ದಾರೆ. ಆಮೇಲೆ ಅಲ್ಲಿಂದ ಎತ್ಕೊಂಡು ಹೋಗಿ ಇನ್ನೊಂದು ಕಡೆ ಹೋಗಿ ಹೊಡೆದಿದ್ದಾರೆ. ಇವತ್ತು ಯಾರು bjp ನಾಯಕರು ಅನ್ಸ್ಕೊಂಡವರು ಆ ನೈಜ ಆರೋಪಿಗಳನ್ನ ಬಚಾವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನಾವಂತೂ ಇದ್ರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಈಗ ಹೇಳಿದ್ದೇವೆ. ಹಲವಾರು ಜನರಿಗೆ ಗೊತ್ತಿದೆ, ಅದರ ನೈಜ ವಿಷಯ ಗೊತ್ತಿದೆ, ಅದನ್ನು ಮುಚ್ಚಾಕುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನೈಜ ಆರೋಪಿಗಳನ್ನು ತಪ್ಪಿಸಿ ಬಡ ಬಡ ಮನೆಯ ಮಕ್ಕಳನ್ನ ಕೊಂಡೋಗಿ ಕೊಡುವಂತ ಪ್ರಯತ್ನಗಳಾಗ್ತಾ ಇದೆ. ಆರೋಪಿಗಳು ಯಾರಿದ್ದಾರೆ ಅವರು ಜೈಲಿಗೆ ಹೋಗ್ಬೇಕು, ಪಾಪದ ತಾಯಿಯ ಮಕ್ಕಳನ್ನ ಜೈಲಿಗೆ ಹೋಗುವಂತೆ ಮಾಡದಂತೆ ನೋಡ್ಕೋಬೇಕು. ಸೊ ಇದೆಲ್ಲ ನಾವು ಅನುಭವಿಸಿಕೊಂಡು ಬಂದ ಮಾತನ್ನ ಇವತ್ತು ಈ ಈ ವ್ಯವಸ್ಥೆಯಿಂದಲೇ ದೂರ ಬಂದು ನಂಗೆ ಇವರು ಬೇಡ, ಇವರ ಬಡ ಅವರ ಮಕ್ಕಳನ್ನ ಜೈಲಿಗೆ ಹಾಕುದ್ರಲ್ಲಿ ನಂಬರ್ ಒನ್. ಆಮೇಲೆ ಒಮ್ಮೆ ಕೇಸಾಗಿ ಹೋದ್ರೆ ಮತ್ತೆ ಸಾಯುವ ತನಕ ಇವರ ಹಿಂದೆನೇ ಇರಬೇಕು. ಇವರಿಗೆ ಕೊನೆಗೆ ಪಕ್ಷ ಅಧಿಕಾರಕ್ಕೆ ಬಂದಾಗ ಮರಳು ಕದಿಯುವಂಥದ್ದು, ಇಸ್ಪೀಟ್ ಕ್ಲಬ್ ಮಾಡುವಂಥದ್ದನ್ನೆಲ್ಲ ಒಂದು ಬೆಂಬಲ ಕೊಡ್ತಾರೆ. ಅದು ಲೀಗಲ್ ಆಗಿ ಅಲ್ಲ, ಇನ್ಲೀಗಲ್ ಆಗಿ. ಯಾಕಂತ ಹೇಳಿದ್ರೆ ಲೀಗಲ್ ಆಗಿ ಮಾಡಿದ್ರೆ ಅವರು ಹಣ ಮಾಡ್ಕೊಂಡು ಅವರಷ್ಟಕ್ಕೆ ಇಡ್ತಾರೆ. ಇನ್ಲೀಗಲ್ ಆಗಿ ಮಾಡಿದ್ರೆ ಪೊಲೀಸರು ಬಂದ್ ಮಾಡುವಾಗ ಪುನಃ ಇವರ ಹತ್ರ ಬರ್ಬೇಕು, ಇವರು ಇಂಪ್ಲುಯೆನ್ಸ್ ಮಾಡಿ ಮಾಡ್ಲಿ ಪಾಪ ಅಂತ ಹೇಳ್ಬೋದು. ಇಂಥದನ್ನೆಲ್ಲ ಇಟ್ಕೊಂಡು ಮಾಡುವಂತ ಒಂದು ರಾಜಕೀಯ ಷಡ್ಯಂತ್ರ ಇದು Mangalore ಲ್ಲಿ ಬಹಳ ಜೋರಾಗಿದೆ. ಡ್ರಗ್ಸ್ ನವರನ್ನ ಹಿಡಿದು ಯಾರು ಆಪ್ತರೆನ್ಸಿಕೊಂಡವರು bjp ನಾಯಕರ ಬಹಳ ಆತ್ಮೀಯರು ಬಚಾವ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರೆ ಮುಂದಿನ ದಿನ ಅವರ ಹೆಸರನ್ನು ಕೂಡ ನಾವು ಹೇಳ್ತೇವೆ, ನಮ್ಗೆ ಗೊತ್ತಿದೆ. ಇಂಥ ಘಟನೆ ಮತ್ತೊಮ್ಮೆ ಮರುಕಳಿಸಬಾರ್ದು. ಇವತ್ತು ಕುಡುಪಲ್ಲಿ ಆಗತ್ತೆ, ಇನ್ನು ಇನ್ನೊಂದ್ ಕಡೆಯಲ್ಲಿ ಆಗತ್ತೆ, ಇನ್ನೊಂದು ಮುಂದೊಂದ್ ಕಡೆಯಲ್ಲಿ ಆಗ್ತದೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.